ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಜಾಗೃತಿ ಸಮಿತಿ, ಶಂಕರ ಕಣ್ಣಿನ ಆಸ್ಪತ್ರೆ, ಬೆಂಗಳೂರು. ಜಿಲ್ಲಾ ಅಂಧತ್ವ ನಿಯಂತ್ರಣ ಸಂಸ್ಥೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ವೈದ್ಯಾಧಿಕಾರಿಗಳು ಹಾಗೂ ನೇತ್ರಾಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗ, ಹೊಸಕೋಟೆ ತಾಲೂಕು ಇವರ ಸಹಯೋಗದಿಂದ ಉಚಿತ ನೇತ್ರ ಶಸ್ತ್ರಚಿಕಿತ್ಸಾ ಶಿಬಿರ. ದಿನಾಂಕ ಹದಿನಾಲ್ಕು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಭಾನುವಾರ. ಸಮಯ ಬೆಳಗ್ಗೆ ಒಂಬತ್ತರಿಂದ ಮಧ್ಯಾಹ್ನ ಒಂದು ಗಂಟೆಯವರೆಗೆ. ಸ್ಥಳ ಸ್ವಾಮಿ ವಿವೇಕಾನಂದ ವಿದ್ಯಾಕೇಂದ್ರ, ಕಣ್ಣೂರಹಳ್ಳಿ ರಸ್ತೆ, ಎಂವಿ ಬಡಾವಣೆ, ಹೊಸಕೋಟೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ಶ್ರೀ ಶರತ್ ಕುಮಾರ್ ಬಚ್ಚೇಗೌಡರವರು, ಜನಪ್ರಿಯ ಶಾಸಕರು, ಹೊಸಕೋಟೆ ವಿಧಾನಸಭಾ ಕ್ಷೇತ್ರ ಮತ್ತು ಅಧ್ಯಕ್ಷರು, ಕರ್ನಾಟಕ ರಾಜ್ಯ ವಿದ್ಯುನ್ಮಾನ ಅಭಿವೃದ್ಧಿ ನಿಗಮ ಕಿಯೋನಿಕ್ಸ್. ಆಯೋಜಕರು ಶ್ರೀ ಬಿಟಿ ವಿಶ್ವನಾಥ್ ರವರು, ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಜಾಗೃತಿ ಸಮಿತಿ. ಶ್ರೀ ಟಿ ಕೃಷ್ಣಪ್ಪರವರು, ರಾಜ್ಯ ಹಿರಿಯ ಘಟಕ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಜಾಗೃತಿ ಸಮಿತಿ, ಹೊಸಕೋಟೆ. ಊಟದ ವ್ಯವಸ್ಥೆ ಇರುತ್ತದೆ. ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ ಒಂಬತ್ತು ಸೊನ್ನೆ ಮೂರು ಐದು ಒಂದು ಒಂಬತ್ತು ಸೊನ್ನೆ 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 ಎಂಟು, ಒಂಬತ್ತು ಒಂಬತ್ತು ಸೊನ್ನೆ ಒಂದು ಐದು ಒಂದು ಮೂರು ಒಂದು ನಾಲ್ಕು ಏಳು, ಎಂಟು ಒಂದು ಎರಡು ಮೂರು ಐದು ನಾಲ್ಕು ಸೊನ್ನೆ ಎರಡು ಐದು ಒಂಬತ್ತು.
ನನ್ನ ಹೆಸರು ವಿಶ್ವನಾಥ್ ಅಂತೇಳಿ, ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಜಾಗೃತಿ ಸಮಿತಿ ರಾಜ್ಯಾಧ್ಯಕ್ಷರು. ಇದೇ ತಿಂಗಳು ಹದಿನಾಲ್ಕನೇ ತಾರೀಕು ಉಚಿತ ಕಣ್ಣಿನ ಶಸ್ತ್ರಚಿಕಿತ್ಸಾ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ ಹಾಗೂ ನೇತ್ರ ತಪಾಸಣೆ ಮಾಡ್ತಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮೆಲ್ಲರ ನೆಚ್ಚಿನ ನಾಯಕರು ಮತ್ತು ಆಮೇಲೆ ಯುವಕರ ಕಣ್ಮಣಿ, ಬಡವರ ಬಂಧು, ಅಶಕ್ತರ ಆಶಾಕಿರಣ ಅಂತಲೇ ಹೆಸರು ಪಡೆದಿರುವಂಥ ಮಾನ್ಯ ಶಾಸಕರಾದ ಶರತ್ ಬಚ್ಚೇಗೌಡರು ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಿದ್ದಾರೆ. ಹಾಗೆ ಮತ್ತು ನಾಗಲಾಪುರ ಮಠ ಮಠದ ಒಂದು ಶ್ರೀಗಳು ಆಗಮಿಸ್ತಿದ್ದಾರೆ. ಇನ್ನೂ ಹಲವಾರು ಗಣ್ಯರು ಎಲ್ಲ ಒಂದು ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲ ಪಾಲ್ಗೊಂಡು ಯಾರಿಗೆ ಕಣ್ಣಿನ ತೊಂದರೆ ಇರ್ತದೆ, ದೃಷ್ಟಿದೋಷ ಇರ್ತದೆ, ಮತ್ತು ಇದರಲ್ಲಿ ನಾವು ಉಚಿತವಾಗಿ ಲೆನ್ಸ್ ಹಾಕ್ಸ್ಕೊಡ್ತೀವಿ. ಊಟದ ವ್ಯವಸ್ಥೆ ಆಗಿರ್ಬೋದು, ಅವ್ರು ಉಳ್ಕೊಳ್ಳೋಕೆ ವ್ಯವಸ್ಥೆ ಆಗಿರ್ಬೋದು, ಪ್ರತಿಯೊಂದು ಉಚಿತವಾಗಿ ನಾವು ಮಾಡ್ತಾ ಇದ್ದೀವಿ ನಮ್ಮ ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳಿಂದ. ಆದ್ದರಿಂದ ದಯವಿಟ್ಟು ಯಾರಿಗೆ ಅವಶ್ಯಕತೆ ಇದೆಯೋ, ಕಣ್ಣಿನ ತೊಂದರೆ ಇದೆಯೋ, ಕಣ್ಣಿನ ದೋಷ ಇದೆಯೋ, ದಯವಿಟ್ಟು ಎಲ್ಲ ಬಂದು ಸ್ವಾಮಿ ವಿವೇ ಸ್ಥಳ ಬಂದು ಸ್ವಾಮಿ ವಿವೇಕಾನಂದ ವಿದ್ಯಾಕೇಂದ್ರ, ದಿನಾಂಕ ಹದಿನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಒಂಬತ್ತು ಗಂಟೆಗೆ ಆ ಒಂದು ಕಾರ್ಯಕ್ರಮ ಇರುತ್ತದೆ. ಹೊಸಕೋಟೆ ತಾಲೂಕಿನ ಎಲ್ಲ ಒಂದು ಜನತೆ ಇದನ್ನು ಸದುಪಯೋಗಪಡಿಸಿಕೊಳ್ಳಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ದೂರವಾಣಿ ಸಂಖ್ಯೆ nine zero three five one nine triple zero eight, nine zero three five one nine triple zero eight.